ಎಲ್ಲರಿಗೂ ನಮಸ್ಕಾರ. ನಾಟಕ ಹೆಬ್ಬಾಳ, ರಚನೆ ಜಯತೀರ್ಥ ಅವ್ರದ್ದು, ನಿರ್ದೇಶನ ಕಾಮಿಡಿ ಕಿಲಾಡಿಗಳು ಲೋಕೇಶ್. ಚಿಗುರು ಕಲಾಕುಟೀರ ಪ್ರದರ್ಶನ ಮಾಡ್ತಿರುವ ನಾಟಕ ಇದು. ಸುಮಾರು ಒಂದು 5 ಪ್ರದರ್ಶನಗಳಾಗಿದೆ. ಸೊ ವೇದಿಕೆ ಮೇಲೆ 2 ಪ್ರದರ್ಶನಗಳಾಗ್ತಾ ಇದೆ. ಇದು ನಮ್ಮ ಇದೇ ವೇದಿಕೆ ಮೇಲೆ 2 ಪ್ರದರ್ಶನ ಆಗ್ತಾ ಇದೆ. ಸೊ ಇದನ್ನು ಮ್ಯೂಸಿಕ್ ಬಂದು ಮಾಂತೇಶ್ ಅವರು ಹಾಗೂ ಅವರ ಮಡದಿ ಹಾಗೂ ಮಂಜುಳಾ ಮೇಡಮ್ ಅಂತಿದ್ದಾರೆ, ಹಾಗೂ ಮಧು ಮತ್ತು ಅವರ ಸಂಗಡಿಗರು. ಮ್ಯೂಸಿಕ್ಗೆ ಮನು ನಮ್ಮ ಬೆಳಕನ್ನು ಕೊಡ್ತಿದ್ದಾರೆ. ಅದರ ಜೊತೆಗೆ ಸಾಕ್ರೆ ಅವರು, ಸಾಕ್ರೆ ಆರ್ಟ್ ಫೌಂಡೇಶನ್ ಅಂತ ಹೇಳಿ ಅವರು ವಿಡಿಯೋಗ್ರಫಿ ಎಲ್ಲ ಮಾಡ್ತಿದ್ದಾರೆ. ಈ ನಾಟಕ ಮುಖ್ಯ ಉದ್ದೇಶ ಹಳ್ಳಿಯ ಸಂಸ್ಕೃತಿಯನ್ನು, ಆ ಶೈಲಿಯನ್ನು ಹಾಗೂ ಗಾದೆಗಳ ಅರ್ಥವನ್ನು ತಿಳಿಸೋದಕ್ಕೆ ಮಾಡಿರುವಂಥ ನಾಟಕ ಇದು. ಇದಕ್ಕೆ ಇನ್ನೊಬ್ಬರು ಮೇಕಪ್, ಸೊ ಶಾಲಿನಿ ಸುರೇಶ್ ಅವರು ಮಾಡಿರುವಂಥ ಮೇಕಪ್ ಇದು. ಸೊ ದಯವಿಟ್ಟು ನಿಮ್ಮ ಜಂಗಮವಾಣಿಗಳನ್ನು, ಅಂದರೆ ಮೊಬೈಲನ್ನು ಎಲ್ಲರೂ ಸೈಲೆಂಟ್ ಮೋಡ್ಗೆ ಹಾಕ್ಕೊಂಡು ನಾಟಕವನ್ನು ನೋಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಕಾರಣ, ನಾಟಕ ಮೊದಲನೇ ಬಾರಿ ನೋಡ್ತಿರೋರು ಅವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಸುಮಾರು ಜನ ನಾಟಕ ನೋಡಿರೋರು ಮಧ್ಯದಲ್ಲಿ ಕಾಲ್ಗಳೇನಾದರೂ ಬಂದಾಗ ಅಥವಾ ನಿಮ್ಮ ಮುಖದ ಮೇಲೆ ಬ್ರೈಟ್ ಇದ್ದಾಗ ಅಕ್ಕಪಕ್ಕ ಡಿಸ್ಟರ್ಪ್ಷನ್ ತುಂಬ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಪಕ್ಕದವ್ರಿಗೆ ತೊಂದರೆ ಕೊಡಬೇಡಿ. ಆರಾಮಾಗಿ ನಾಟಕ ಕೂತ್ಕೊಂಡು 1.5 ಗಂಟೆಗಳ ಕಾಲ ಅದ್ಭುತವಾದ ಆ ರಸದೌತಣವನ್ನು ಸವಿಯೋಣ. ಆ ಮೊಬೈಲನ್ನು, ಜಂಗಮವಾಣಿಗಳನ್ನ ತೆಗೆದು ಬಿಸಾಕೋಣ. ಬೇಕಾದರೆ ಎಷ್ಟು ಶಾಂತಿಯುತವಾಗಿ ನೋಡೋಕ್ಕಾಗುತ್ತೋ ನೋಡ್ಬೋದು. ಸೊ ಶುರು ಮಾಡೋಣ. Curtain open.
ಅಣ್ಣ, ಕರ್ಟನ್ ಓಪನ್.
ಸರ್, ಇದು ಬ್ಯಾಕ್ ಲೈಟ್ ಕ್ಲೋಸ್ ಮಾಡೋಕ್ಕಾಗಲ್ಲ ಸರ್? ವಾವ್.
ನಾರಿಯರು ಪೂಜೆಯ ಮಾಡುತ್ತಾ ಬನ್ನಿರಿ, ನಾಗಪ್ಪನ ವರವ ಪಡೆಯುತ್ತಾ ಬನ್ನಿರಿ. ನಾರಿಯರು ಪೂಜೆಯ ಮಾಡುತ್ತಾ ಬನ್ನಿರಿ, ನಾಗಪ್ಪನ ವರವ ಪಡೆಯುತ್ತಾ ಬನ್ನಿರಿ. ಹಾಲು ತುಪ್ಪವ ಎರೆಯೂತ ಪೂಜಿಸಿ ನಮ ನಮೋ ಎಂದು ದೂರ ಬೆಳಗಿರಿ. ಹಾಲು ತುಪ್ಪವ ಎರೆಯೂತ ಪೂಜಿಸಿ ನಮ ನಮೋ ಎಂದು ಕರ್ಪೂರ ಬೆಳಗಿರಿ. ನಾರಿಯರು ಪೂಜೆಯ ಮಾಡುತ್ತಾ ಬನ್ನಿರಿ, ನಾಗಪ್ಪನ ವರವ ಪಡೆಯೂತ ಬನ್ನಿರಿ. ಹಾಲು ತುಪ್ಪವ ಎರೆಯೂತ ಪೂಜಿಸಿ ನಮೋ ನಮೋ ಎಂದು ಕರ್ಪೂರ ಬೆಳಗಿರಿ. ನಮೋ ನಮೋ ಎಂದು ಕರ್ಪೂರ ಬೆಳಗಿರಿ. ನಮೋ ನಮೋ ಎಂದು ಕರ್ಪೂರ ಬೆಳಗಿರಿ.
ಶರಣೋ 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 ಶರಣಯ್ಯ ಶರಣೋ.
ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು. ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಅತ್ತಿಯ ಮರ ನೆಟ್ಟ. ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಅತ್ತಿಯ ಮರ ನೆಟ್ಟ. ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ ಶರಣು ಶರಣು. ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ ಶರಣು. ಶರಣು ಶರಣು ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು.
ಮಣ್ಣಿಲ್ಲದೆ ಮರವಿಲ್ಲ, ಮಣ್ಣಿಲ್ಲದೆ ಹಣ್ಣಿಲ್ಲ, ಮಣ್ಣಿಲ್ಲದೆ ನಾನಿಲ್ಲ, ಮಣ್ಣಿಲ್ಲದೆ ನೀನಿಲ್ಲ, ಮಣ್ಣಿಲ್ಲದೆ ನೀರಿಲ್ಲ, ನೆರಳಿಲ್ಲ, ಹಸಿರಿಲ್ಲ, ಉಸಿರಿಲ್ಲ, ಮಣ್ಣಿಲ್ಲದೆ ಬೆಟ್ಟ ಇಲ್ಲ, ಬೆಡಗಿಲ್ಲ, ಹಿಟ್ಟಿಲ್ಲ, ಬಟ್ಟಿಲ್ಲ. ನಿನ್ನ ಬುದ್ಧಿ ಮಾಡೋ ಈ ಕಾಯಕ ಭೂತಾಯಿ, ನಾ ಕಣ್ಣಿಗೊತ್ತಿ ಮಾಡ್ತೀನಿ, ನಾ ನಿನ್ನ ಸೇವಕ.
ಅನಂತ ಮನಸ್ಸಿಗೆ ಶರಣು, ಮುಕ್ತಿಯ ಬೆಳಗಿಗೆ ಶರಣು, ಮನಸ್ಸಿಗೆ ಶರಣು.
ಅವ್ವ ರಾಗಕ್ಕೆ ಮೂಡಲು, ರೋಗಕ್ಕೆ ಬಡವಲು, ಭೋಗಕ್ಕೆ ತೆಂಕಳು, ಯೋಗಕ್ಕೆ ಬಡಗಲು ಅಂದಂಗೆ ಈ ಈರಜನ್ ಹಾಡು ಖುಷಿ ಕೊಟ್ಟಿದ್ರೆ ಹಸಿ ಒಟ್ಟಿಗೆ ನಾರ ಕೊಡವ್ವ.
ಇರು ರಜಾ, ತಗೋ ಬರ್ತೀನಿ. ತಗೊಳ್ಳಿ ರಜಾ, ಜೊತೆಗೆ ಕಾಯೋಳಿಗೆನೂ ಐತಿ.
ಇದೇನವ್ವ, ಬಡವನ್ ಭಿಕ್ಷಾ ತಟ್ಟೆಗೆ ಬಂಗಾರ ಹಾಕ್ದಂಗೆ ಹೋಳಿಗೆ ಹಾಕ್ಬಿಟ್ರಲ್ಲವ್ವ.
ನನ್ ಮಗಳು ಹಬ್ಬಕ್ಕೆ ಅಂತ ಬಂದಿದ್ದು, ಅವಳೇ ಮಾಡಿದ್ದು. ಅಣ್ಣ ಹಂಚಿ ತಿನ್ನು, ಹೂ ಕೊಟ್ಟಿ ಉಡಿ ಅಂತ ನೀನೇ ಹೇಳ್ತಿಯಲ್ಲಪ್ಪ. ಅದೇ ಹೋಳಿಗೆ ಒಂದ್ ಕೆಟ್ಟೋಗೈತಿ, ಬ್ಯಾಸರ ಮಾಡ್ಕೋಬೇಡ.
ಎಲ್ಲ ನಾ ಉಂಟೇನ್ರವ್ವ, ಕುರುಡಾಗ್ಲಿ ಕುಂಟಾಗ್ಲಿ ಮನೆ ಸೊಸೆ ಲೇಸು, ಹರ್ಕಾಗ್ಲಿ ಮುರ್ಕಾಗ್ಲಿ ಎಣ್ಣೆ ಹೋಳಿಗೆ ಲೇಸು ಕಣ್ರವ್ವ. ನಾನಿನ್ ಬರ್ತೀನಿ ಕಣ್ರವ್ವ.
ಹೋಗ್ಪ ಇರಜ್ಜ.
ಆಲಂತ ಮನಸ್ಸಿಗೆ ಶರಣು, ದೀವಟಿಗೆ ಬೆಳಗಿಗೆ ಶರಣು.
ಮಾಡೋದು ನನ್ ಹುಟ್ಟು ಕಸುಬು ಕಣಣ್ಣ. ಇದ್ರೆ ಮಾತ್ ನಿಲ್ಸೇನು, ಹಾಡ್ ಮಾತ್ರ ನಿಲ್ಸಕ್ಕಿಲ್ಲ. ದಿನ ಎಲ್ಲ ನಿಮ್ಮಂತವರಿಗಣ, ನಮ್ಮಂತವರಿಗೆ ಉಂಡಿದ್ದೇ ಉಗಾದಿ, ಮಿಂದಿದ್ದೇ ಮಾರ್ನಮಿ, ಇಲ್ಲಿದ್ದೇ ಏಕಾದಶಿ. ಏನು ಕೊಟ್ಟ ಮಾಡೋಂಗೆ ಜಾಸ್ತಿ ಅಂತೆ. ನಡಿ.
ಶರಣು ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು. ಆ ಆ ಆ ಆ.
ಅಲ್ಲ ಸ್ವಾಮಿ, ದಡ್ಡ ಸಣ್ಣ ಮನಸ್ಸಿನ ನನಗಂತೂ ಗೊತ್ತಾಗ್ಲಿಲ್ಲ. ನೀವಂತೂ ಬುದ್ಧಿವಂತರು, ದೊಡ್ಡ ಮನುಷ್ಯರು. ಏ, ಛೀ, ಸಣ್ಣ ಮನ್ಸ ಬರ್ತಾವ್ನೆ, ನಾಳೆ ಒಸಿ ಬೋಳಿಸ್ಕೊಂಡು ಹೋಗುವ ಅನ್ನೋ ಬುದ್ಧಿ ನಿಮಗಾದ್ರೂ ಬೇಡ. ಏನೋ ಹೇಳ್ತಾರಲ್ಲ, ಅಲ್ಲಿಲ್ದಿರೋ ಮುನಿಯ ಹುಡ್ಗ ಕಬ್ಬು ತಿನ್ನೋದು ಅಂತ ಹೇಳ್ಕೊಟ್ನಂತೆ.
ಏನ್ ಹೇಳ್ತಾರೆ?
ನನಗೆ ಬುದ್ಧಿ ಬರ್ತಾನೆ ಭಗವದ್ಗೀತೆ.
ಅಯ್ಯೋ ಬಿಡ್ರಿ, ನಿಮ್ಮಂತ ಸಾಹುಕಾರರ ಲೆಕ್ಕಾಚಾರ ನಮಗ್ ತಿಳಿಯಂಗಿಲ್ಲ. ಬಂಡೆ.
ಏನ್ ಸೌಕರ್ಯ ನೀವು ಸಂಘ ನಿಮಗೆ ಯಾಕೆ ಬೇಕು ಸೌಕರ್ಯ? ಅವನ್ ಸವಾಸ ನಾವು
ಶುಭ ಕಾರ್ಯಕ್ಕೆ ಹೋಗಿದ್ದೀನಿ ಸಾವುಕಾರ್ರೆ.
ನಮ್ಮ ನಡ್ರಿ ಸೌಕರ್ಯ, ನಡ್ರಿ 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 ಸೌಕರ್ಯ.
ನಾಯಿ ಹೊಗಳಿದ್ರೆ
ಶರಣು ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು.
ಈರಜ್ಜ, ಈರಜ್ಜ, ಯೋ ಈರಜ್ಜ,
ಏನ್ ಸ್ವಾಮಿ?
ನಂಗೂ ನಿನ್ಗೂ ಯಾಕೆ ಸುಮ್ಕೆ? ನಾನ್ ಏನು ಅಂದೆ, ಅದಕ್ಕೆ ನೀನು ಏನು ಅಂದೆ. ಮಾತಾಡ್ತಾ ಮಾತಾಡ್ತಾ ಜಗಳ, ಕುಡ್ತಾ ಕುಡ್ತಾ ಬೆಂಕಿ, ಇದೆಲ್ಲ ಹೆಂಗಾರ ಹೋಗ್ಲಿ, ಮರ್ತ್ ಬಿಡು. ಹಾ, ಸಂಜೆ ಮನೆ ತಾವ, ನಮ್ ದೊಡ್ಡ ಮಗಳಿಗೆ ಗಂಡವ್ರು ಬರ್ತವ್ರೆ, ಒಂದ್ ಪದ ಹಾಡುವಂತೆ.
ಅಯ್ಯೋ ಕುಡಿ ಬುದ್ಧಿ, ಬಡವನ್ಗೆ ಯಾಕೆ ಬಂಡಿ ಕಾಟ, ಅಳಿಯೋನ್ಗೆ ಯಾಕೆ ಎಂಡ್ರು ಕಾಟ ಅಂದಂಗೆ ನನಗೂ ನಿಮಗೂ ಸರಿ ಬರಕಿಲ್ಲ.
ಸರಿ ಇಲ್ಲ.
ಏ, ಹಿಂಗಂದ್ರೆ ಹೆಂಗೆ ಇರತ್ತ? ಹೂವ ಇಲ್ದೆ ಪೂಜೆ ಉಂಟೆ? ನಮ್ ಈರಜ್ಜನ್ ಪದ ಇಲ್ದೆ ನಮ್ಮೂರಾಗೆ ಸಮಾರಂಭ ಉಂಟೆ? ನೀನ್ ಬರ್ಲೇಬೇಕಪ್ಪ, ಬಂದ್ಬಿಡು. ಬರ್ತೀಯಲ್ಲ? ಬರ್ಲೂ ಇಲ್ಲ ಬಸ್ಲು ಇಲ್ಲ, ಆಗ್ಲೇ ಬಡಾಯಿ ಬಂತು ನಮ್ ಈರಜ್ಜಂಗೆ. ನೀನೇ ನಂಗೆ ಬರೋದ್ ಬೇಡಪ್ಪೋ, ಕಾಸು ಕೊಡ್ತೀನಿ.
ಸರಿ, ಬರ್ತೀನಿ ಬಿಡಿ.
ಬರ್ಲಾ? ಬರ್ತದಂತೆ.
ಸಕ್ಕರೆ ತಿನ್ನೋ ಬೋಳಿ ಮಗನೇ ಅಂದ್ರೆ ಕೂಲಿ ಕೊಡೋ ಬಡ್ಡಿ ಮಗನೇ ಅನ್ನಂತೆ. ಅನ್ನೋರ್ ಪೈಕಿ ಅಲ್ಲ ನಾವು. ಶಿವ ಕೊಟ್ಟಿರೋ ನಾಲ್ಕು ಪದ ಹಾಡೋಕೆ ಕಾಸ್ ಕೊಡ್ತಾನಂತೆ, ಕಾಸ.
ನಂದು ತೆಪ್ಪಾಯ್ತು ಈರಜ್ಜ, ನೀನ್ ಬರ್ಲೇಬೇಕಪ್ಪ. ಏ, ಬರೀ ಬಾಯಿ ಮಂದ್ರಕ್ಕೆ ಮಾವಿನಕಾಯಿ ಉದ್ರಂತೆ. ಹ್ಞೂ ಅನ್ನು.
ಸರಿ, ಬರ್ತೀನಿ ಬಿಡಿ.
ಹಾ, ಬಂದ್ಬಿಡು, ಮರಿಬೇಡಪ್ಪ, ಬಂದ್ಬಿಡು.
ಸಮುದ್ರದ ನೀರು ಏಟಿದ್ರು ಬಾವಿ ನೀರು ಉಪಯೋಗ ಬರೋದು.
ಬಾವಿ ನೀರೇ ಉಪಯೋಗಕ್ಕೆ ಬರೋದು.
ಶರಣು ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು.
ಜ್ಯೋತಿ ಇದ್ದಲ್ಲಿ ಭೀತಿ ಇಲ್ಲ. ಯಾಕಂದ್ರೆ ಜ್ಯೋತಿ ಇದ್ದಲ್ಲಿ ನೀತಿ ಇರ್ತೈತೆ.
ನಾ ಲೈಟ್ ಆನ್ ಮಾಡಿಸಿದ್ದ.
ನೀತಿ ಇದ್ರೆ ಭೀತಿ ಎಲ್ಲಿ ಬಂತು?
ಆಹಾ ಆಹಾ, ಎಂತ ಮಾತು ಮಂಜುನಾಥ ಮಾತ್ ಬಿಡ, ನಿಮ್ಮಪ್ಪನ್ ಕಾಸು ಬಿಡ ಅಂದಂಗೆ ನಮ್ಮ ಈರಜ್ಜನ್ ಗಾದೆ ಅದನ್ ಮಾತ್ರ ಬಿಡ.
ಅವನು ಎಂಟ್ರಿ ಕೊಟ್ಟು.
ಇಟ್ರೆ ತೊಟ್ರೆ ಪುಟ್ಟಕ್ಕ ಚಂದ ಅಂದಂಗೆ ಹಾಡು ಹಸೆ ಗಾದೆ ಇದ್ರೆ ಈ ಈರಜ್ಜನ್ ಮಾತ್ ಚಂದ ಏನ್ರಪ್ಪ?
ಓ ಈರಜ್ಜ, ನಮ್ ಸೌಕಾರ ಒಳ್ಳೆ ಕಿಲಾಡಿ. ನಿನ್ ತಾವ ಹಂಗ ಅಲ್ಮಸ್ದವನು ಕೆಲ್ಸ ಬೇಕಂದ್ರೆ ಹಲ್ಕಿದ ಕಾರ್ಯವಾಸಿ ಕತ್ತ ಕಾಲಿಡಿ ಅಂದಂಗೆ.
ಫೇಸಿಗೆ ಲೈಟ್ ಅದನ್ನು ಕೊಡಕ್ಕೆ ಹೇಳಿ. ಫೇಸ್ ಲೈಟ್ ಕೊಡಕ್ಕೆ ಹೇಳಿ ಸರ್ ಇಲ್ಲಿ ತಾತನಿಗೆ.
ಏ, ಒಳಗೆ ಮೇದ ಗಳಿಗೆ ಸಿದ್ಧ ಅಂದಂಗೆ ನನ್ನೇ ಕತ್ತೆ ಅಂತೀಯಲ್ಲೋ?
ಇಲ್ಲ ಈರಜ್ಜ, ಇವತ್ತು ಏರ್ಗಿಳಿದ್ರೆ ಕೋಣ ನೀರ್ಗಿಳಿತು ಅಂದಂಗೆ ನಾನೇನೋ ಹೇಳ್ದೆ, ನೀನೇನೋ ಅರ್ಥ ಮಾಡ್ಕೊಂತಿಯಲ್ಲಪ್ಪ.
ಓಕೆ, ಕಟ್ ಮಾಡ್ತೀವಿ ಅದು.
ಮಾತಂಗಂದೆ ಎಲ್ಲ ಸೌಕಾರನ್ ಸವಾಸ.
ಆ ಆಯ ನೋಡಿ ಬಾಯ ಹಾಕೋ ಜನ ನೀವು, ಎಲ್ಲ ಸಾವುಕಾರನ್ ಸವಾಸ.
ಯಪ್ಪ ಯಪ್ಪ ಯಪ್ಪ, ಇಂಥವ್ ಮಾತಾಡೋದ್ ಬಹು ಕಷ್ಟ ಬಿಡು. ಮನೇಲಿದ್ರೆ ಲಿಂಗಾಕಾರ, ಬೀದಿಗೆ ಬಿದ್ರೆ ಚಕ್ರಾಕಾರ, ಬಿರುಗು ಬಂದ ಜಡೆ ಶಂಕರ ಅಂದಂಗೆ ನಾವ್ ಏನ್ ಹೇಳಿದ್ರು ಬರೀ ಗಾದೆಲ್ಲ ಉತ್ತರ ಕೊಡ್ತೀಯಲ್ಲಪ್ಪ. ಇಷ್ಟೊಂದ್ ಗಾದೆ ಎಲ್ಲಿಂದ ಕಲ್ತೆ?
ನಿನ್ನ ಪಕ್ಕದ ಬಿಡೋದು ನಾನು.
ಇದನ್ನೆಲ್ಲ ಬರ್ದವ್ರು ಯಾರು?
ಲೇ, ಸಾಲೆಗೆ ಹೋಗಿ ವಿದ್ಯೆ ಕಲ್ತ್ ಬಂದಂಗೆ ಇದನ್ನ ಯಾರು ಹೇಳ್ಕೊಡಕ್ಕಿಲ್ಲ, ಅದ್ನ ಯಾರು ಬರ್ದಿಲ್ಲ.
ಫೋನ್ ಎತ್ತದ ಅವನಿಗೆ.
ಗಾದೆ ಅನ್ನೋದು ಬೀದಿಲ್ ಸಿಗೋ ವೇದಾಂತ ಕಣ್ಲೆ. ವೇದ ಸುಳ್ಳಾಗ್ಬೋದು, ಆದ್ರೆ ಗಾದೆ ಸುಳ್ಳಾಗಕ್ಕಿಲ್ಲ.
ಅಲ್ಲ ಇಲ್ಲ, ಅಪ್ಪಿಲ್ಲ ಅವಿಲ್ಲ, ಉದ್ಭವ ಮೂರ್ತಿ ಅಂದಂಗೆ ಈ ಗಾದೆಗಳನ್ನ ಯಾರು ಬರ್ದೇ ಇಲ್ವೇ?
ಇಲ್ಲ ಕಣ್ಮಗ, ಆಟೋದಿಂದ ನೀವು ಗಾದೆ ಹೇಳ್ತಿದ್ರಿ, ಇದನ್ನ ಯಾರನ್ನ ಹೇಳ್ಕೊಟ್ಟಾರ? ಹಿರಿಯ ಚಾಡಿ ಮನೆ ಮಕ್ಳಿಗೆಲ್ಲ ಅಂದಂಗೆ ನಮ್ ಹಿರಿಕ್ರು ಗಾದೆ ಇವತ್ತಿಗೂ ನಮ್ ಗಂಟ್ಕೊಂಡ್ ಬಂದೈತೆ. ಸರಿಯಾಗಿ ಯೋಚನೆ ಮಾಡಿ ನೋಡಿ, ಒಂದೊಂದು ಗಾದೆ ಹಿಂದೆನೂ ಒಂದೊಂದು ಕತೆ ಇರ್ತೈತೆ.
70 to 100 ಅಲ್ಲಿ
ಈರಜ್ಜ, ಬೆಣ್ಣಿಗೆ ಬಿದ್ದು ಬೇತಾಳ ಅಂದಾಗೆ ತಪ್ಪು ತಿಳ್ಕೊಂಬೇಡಪ್ಪ. ಅದೇನೋ ಕತೆ ಹೇಳ್ತೀನಿ ಅಂದಲ್ಲ, ಒಸಿ ನಮ್ಗೆ ಹೇಳೋ ಮಾರಾಯ.
ದೇವಿ.
ಏ, ಮದುವೆ ಆಗೋ ಪೂಜಾರಿ ಅಂದ್ರೆ ನೀನೇ ನನ್ ಹೆಂಡತಿ ಅನ್ನಂತೆ. ನೀವೇ ಯೋಚನೆ ಮಾಡಿ ತಿಳ್ಕೊಳ್ಳಿ.
ಇದಕ್ಕೆ ನೋಡು ಕೋಪ ಬರೋದು. ನೀವೇ ಯೋಚನೆ ಮಾಡಿ ತಿಳ್ಕೊಳ್ಳಿ ಅಂದ್ರೆ ಹೆಂಗೆ? ನಾಟಿ ವಿದ್ಯೆ ಇಲ್ದದ್ದು ಪಾಠ ಇಲ್ಲದೆ ಬಂದಿತ್ತಾ?
ಪಾಠ ಇಲ್ದಿದ್ರು ನೋಟ ಇರ್ಬೇಕು, ಆಗ ಎಲ್ಲ ಅರ್ಥ ಆಗ್ತೈತೆ.